ಹುಕ್ಕೇರಿ ತಾಲೂಕಿನ Sankeshwar ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ನಿರ್ಮಿಸಿದ ಹೆಚ್ಚುವರಿ ವಾರ್ಡ್ಗಳು ಹಾಗೂ ಔಷಧ ಉಗ್ರಾಣ ಕಟ್ಟಡ ಮತ್ತು ಅಮ್ಮಣಗಿ ಗ್ರಾಮದಲ್ಲಿನ ನೂತನವಾಗಿ ನಿರ್ಮಿಸಿದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಕಟ್ಟಡವನ್ನು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ Dinesh Gundu Rao ಉದ್ಘಾಟಿಸಿ ವೀಕ್ಷಿಸಿದರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ತಾಲೂಕು ಕೇಂದ್ರಗಳಲ್ಲಿ ಶೀಘ್ರದಲ್ಲೇ ತಜ್ಞ ವೈದ್ಯರನ್ನು ನೇಮಕ ಮಾಡಿ ಜನರ ಸೇವೆಗೆ ಅನುಕೂಲ ಮಾಡಲಾಗುವುದು ಎಂದರು.
ಅದು ಇವತ್ತಿನ ಸಮಸ್ಯೆ ಏನಲ್ಲ, ಬಹಳ ಹಿಂದೆಯಿಂದಲೂ ಕೂಡ ಹಳ್ಳಿ ಹಳ್ಳಿ ಸೇವೆಗೆ ಡಾಕ್ಟರ್ಗಳು ಬರೋದಕ್ಕೂ ಹಿಂದೇಟಾಗ್ತಾರೆ. ಒಂದು, ಈಗ ನಾವು ಕಡ್ಡಾಯ ಸೇವೆ ಅಡಿಯಲ್ಲಿ ಎಲ್ಲ MBBS, MD, super ಸ್ಪೆಷಲಿಸ್ಟ್ಗಳನ್ನ ಈಗ ನಾವು ಬರೋದು ಈ ತಿಂಗಳಲ್ಲಿ ಅವರಿಗೆ ಈಗಾಗಲೇ ಪ್ರಾರಂಭ ಆಗಿದೆ. ಸುಮಾರು 4000 ಡಾಕ್ಟರ್ಗಳು ನಮ್ಮಲ್ಲಿ ರಿಜಿಸ್ಟರ್ ಆಗಿದ್ದಾರೆ, MBBS doctors. ಅದರಲ್ಲಿ 2000 ಡಾಕ್ಟರ್ಸ್ ವೇಕೆನ್ಸಿ ಇದೆ MBBS ಇಡೀ ರಾಜ್ಯದಲ್ಲಿ. ಆ 2000ವನ್ನು ಕೂಡ ಈ ತಿಂಗಳು ನಾವು ತುಂಬಿಸ್ತೀವಿ ಆಗಸ್ಟ್ ತಿಂಗಳಲ್ಲಿ. ಮತ್ತು ಒಂದು ಸುಮಾರು 800-900 ಸ್ಪೆಷಲಿಸ್ಟ್ ಖಾಲಿ ಇದೆ, ಅದನ್ನು ಕೂಡ ಕಡ್ಡಾಯ ಸೇವೆ.
ನಮ್ಮ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧಿಯವರು ಚುನಾವಣೆ ಆಯುಕ್ತರ ಮತ್ತು ಬಿಜೆಪಿ ಸರ್ಕಾರದ ಚುನಾವಣೆ ನೀತಿ ಖಂಡಿಸಿ ಅಂಕಿ ಅಂಶಗಳ ಮೂಲಕ ಸಾಬೀತು ಮಾಡಿದ್ದಾರೆ ಎಂದರು.
ಈಗ ನಾವ್ ಹೇಳುವಂಥದ್ದು ಬಹಳ ಗಂಭೀರವಾದಂತ ವಿಷಯ. ಸುಮ್ಮನೆ ಇವರು ರಾಜಕೀಯವಾಗಿ ಉತ್ತರ ಕೊಡೋದು ಬೇಡ. ಏನೇನು ವಿಷಯಗಳನ್ನ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ, ಅವರು ಮತ್ತು ನಿರ್ದಿಷ್ಟವಾಗಿ ಹೇಳಿದ್ದಾರೆ, ಎಷ್ಟು ಜನ, ಯಾರು, ಡೇಟಾ ಎಲ್ಲ ಅದು ತಪಾಸಣೆ ಮಾಡಿ 6 ತಿಂಗಳ ಕಾಲ ಚುನಾವಣೆ ಆಯೋಗ ಅದ್ ಮಾಡ್ಬೇಕಾಗಿರುವಂತ ಕೆಲಸ ರಾಹುಲ್ ಗಾಂಧಿ ಅವರು ಮಾಡ್ತಾ ಇದ್ದಾರೆ. ಇದು ಕೇವಲ ಒಂದು ಪಕ್ಷಕ್ಕೆ ಸೀಮಿತ ಅಲ್ಲ, ಇದು ರಾಜಕೀಯದ ವ್ಯವಸ್ಥೆಗೆ ಮತ್ತು ಪ್ರಜಾಪ್ರಭುತ್ವದ ಉಳಿವಿಗೆ ಇದು ಆಗುವಂಥದ್ದು. ಆದ್ರಿಂದ ವಿರೋಧ ಪಕ್ಷದವರು ಅವರು ಬರೀ ಟೀಕೆ ಮಾಡ್ತಾ ಇದ್ದಾರೆ ಹೊರತು ರಾಹುಲ್ ಗಾಂಧಿ ಅವರು ಹೇಳಿರ್ತಕ್ಕಂಥ ಮಾಹಿತಿಗೆ ಉತ್ತರ ಕೊಡ್ತಾ ಇಲ್ಲ. ಚುನಾವಣಾ ಆಯೋಗ ಅವರು ಖಂಡಿತವಾಗಿ ಅವರ ವರ್ತನೆ ಸರಿ ಇಲ್ಲ. ಅವರು ಇದನ್ನ ಸರಿಪಡಿಸುವಂತ ಕೆಲಸ ಮಾಡೋದ್ ಬಿಟ್ಬಿಟ್ಟು ಅವರು ಒಂದ್ ರೀತಿ ರಾಜಕಾರಣ ಮಾಡಕ್ಕೆ ಇಳಿದು ಬಿಟ್ಟಿದ್ದಾರೆ ಚುನಾವಣಾ ಆಯೋಗ. ಅದು ಇವತ್ತು ಆಗ್ಬಾರ್ದು.
ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಜರುಗಿದ ಹುಕ್ಕೇರಿ ತಾಲೂಕಿನ ವಿವಿಧ ಕಾರ್ಯಕ್ರಮಗಳಲ್ಲಿ ಶಾಸಕ ನಿಖಿಲ್ ಕತ್ತಿ ಅಧ್ಯಕ್ಷತೆ ವಹಿಸಿದ್ರು. Sachin Kamble, KMM Kannada news, Hukkeri.